ಸರ್ ನಮಸ್ತೆ.
ನಮಸ್ತೆ
ಸರ್, ಇದು ಅಡಿಕೆ ಗರಿಯ machine, ಅಡಿಕೆ ಸುಲಿಯೋ machine ಸುಮಾರು ವೆರೈಟೀಸ್ ಇದೆ. ಹಾಗೂ ಈಗ ಬೆಲ್ಟ್ ಸಿಸ್ಟಮ್ ಅಂತ, ಗೇರ್ ಸಿಸ್ಟಮ್ ಅಂತ ಮಾಡಿದ್ದೀರಾ. ಅದ್ರ ಬಗ್ಗೆ ಮಾಹಿತಿ ಹಾಗೂ ನಿಮ್ಮ ಕಂಪ್ನಿ ಬಗ್ಗೆ ಮಾಹಿತಿ ಹೇಳಿ.
ಸರ್, ಇದು ನಾವು ಮಾಡಿರೋದು ಗೇರ್ machine. ಇದು ಈ ಗೇರ್ machine ಅಲ್ಲಿ ಏನಂದ್ರೆ ಇದು ಕಂಪ್ಲೀಟ್ ಸ್ಟೀಲ್.
ಹಾಂ,
ನಾವು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅವಾಗೆಲ್ಲ ಏನ್ ಬರ್ತಿತ್ತು, ಎಲ್ಲ ಬಾಡಿ ಬಂದ್ಬಿಟ್ಟು ಕಬ್ಬಣದ್ ಬರೋದು.
ಓಕೆ
ಈಗ ಕಬ್ಬಣದಲ್ಲ, ಕಂಪ್ಲೀಟ್ ಸ್ಟೀಲು. ಸ್ಟೀಲ್ ಆಗಿರೋದ್ರೆ ಏನಾಗುತ್ತೆ, ಅಡಿಕೆ ಕರೆ ಉಳಿಯಲ್ಲ, ಓಕೆನಾ?
ಓಕೆ,
ಮತ್ತೆ ನಮ್ದು ಏನ್ ಬರುತ್ತೆ, 99% ಸುಲಿಗೆ, ಓಕೆನಾ?
ಹಾಂ
99% ಸುಲಿಗೆ ಬರ್ತಾ ಇದೆ.
ಹಾಂ
ಮತ್ತೆ ಇದರಲ್ಲಿ ಇದು ನಾಲ್ಕು ಬೆಲ್ಟಿನ machine.
ಹಾಂ ಹಾಂ, ಸಬ್ಸಿಡಿ ಸಿಗುತ್ತೆ.
ನಮ್ಮಲ್ಲಿ ಸಬ್ಸಿಡಿ ಅವೈಲಬಲ್ ಇದೆ, ಸಬ್ಸಿಡಿ ರೈತರೇ ತಗೋಬಹುದು, ಓಕೆನಾ?
ಹಾಂ,
ಅಂದ್ರೆ ನಾವು ಸಬ್ಸಿಡಿ ಮೈನಸ್ ಮಾಡಿ ಕೊಡ್ತಾ ಇದೀವಿ ನಮ್ಮ ಕಡೆಯಿಂದನೇ
ನಿಮ್ಮ ಕಡೆಯಿಂದನೇ ಸಬ್ಸಿಡಿ ಮೇಲೆ ಮೈನಸ್ ಮಾಡ್ಕೊಡಿ.
ಮೈನಸ್ ಮಾಡಿ ಕೊಡ್ತೀವಿ. ಸಬ್ಸಿಡಿ ಬೇಕು ರೈತರು ತಗೊಂತೀನಿ ಅಂದ್ರೆ ರೈತರು ಕೂಡ ಸಬ್ಸಿಡಿ ತಗೋಬಹುದು.
ಓಕೆ,
ಇದು ಬಂದ್ಬಿಟ್ಟು 1,80,000 machine, 1,80,000 ಸಬ್ಸಿಡಿ ಮೈನಸ್ ಆಗಿ.
1,80,000. ಹಾಂ, ಪ್ರೊಡಕ್ಷನ್ ಎಷ್ಟು ಬರುತ್ತೆ ಇದು ಒನ್ ಅವರಿಗೆ?
ಇದು ಒಂದು ಗಂಟೆಗೆ ಬಂದ್ಬಿಟ್ಟು 16 ಡಬ್ಬ ನಿಮಗೆ ಸುಲಿಗೆ ಕೊಡುತ್ತೆ. 16 ಡಬ್ಬ ಅಂದ್ರೆ ಚೀಲ ಲೆಕ್ಕ ಬಂದ್ರೆ ನಿಮಗೆ 8ರಿಂದ 9 ಚೀಲ
16 ಡಬ್ಬ ಸರ್, 8ರಿಂದ 9 ಚೀಲ ಆಗುತ್ತೆ.
ಲೆಕ್ಕ ಚೀಲ ಲೆಕ್ಕ ಬಂದ್ರೆ, ಡಬ್ಬದ ಲೆಕ್ಕ ಬಂದ್ರೆ ಒಂದು 16ರಿಂದ 17 ಡಬ್ಬ ನಿಮಗೆ ಸುಲಿಗೆ ಕೊಡುತ್ತೆ.
ಹಾಂ, ಓಕೆ.
ಇದು 4 ಬೆಲ್ಟಿಂದು.
ಹಾಂ
ಅದೇ ನೀವು ಮತ್ತೆ ಇದರಲ್ಲಿ ಇನ್ನೊಂದು ಫೆಸಿಲಿಟಿ ಇದೆ.
ಹಾಂ,
ಈ 4 ಬೆಲ್ಟಿಂದ್ರಲ್ಲಿ ಏನಂದ್ರೆ ನಿಮಗೆ ಅಡಿಕೆ ನುಚ್ಚು ಸಿಗುತ್ತೆ ಕೆಳಗಡೆ.
ಅಡಿಕೆ ಸಪ್ರೇಟ್ ಹೋಗುತ್ತೆ.
ಅಂದ್ರೆ ಸಿಪ್ಪೆ ಬರುತ್ತಲ್ಲ, ಆ ಸಿಪ್ಪೆ ಒಂದ್ ಕಡೆಯಿಂದ ಬಂದ್ಬಿಟ್ಟು ನಿಮಗೆ ಟ್ಯಾಕ್ಟ್ರಿಗೆ ಹೋಗ್ಬೋದು.
ಹಾಂ,
ಹೆಂಗೆ ಅಂದ್ರೆ ನಾವೇನ್ ಮಾಡ್ತೀವಿ,
ಹೊರ belt system, conveyor belt.
ಇದು ಸರ್ ಏನದು Conveyor. ಆ ಕನ್ವೇರ್ನ ಫಿಕ್ಸ್ ಮಾಡಿದ್ರೆ ಕನ್ವೇಯರ್ ಮುಖಾಂತರ ಸಿಪ್ಪೆ ಹೋಗುತ್ತೆ.
Okay, ಅಡಿಕೆ ನುಚ್ಚಿ ಕೆಳ ಬೀಳುತ್ತೆ,
ಇಲ್ಲಿ ನಿಮಗೆ ಅಡಿಕೆ ನುಚ್ಚು ಬರುತ್ತೆ. ಇಲ್ಲಿ ಕೆಳಗಡೆ ಅಡಿಕೆ ನುಚ್ಚು ಸಿಗುತ್ತೆ. ಏನು ವೇಸ್ಟ್ ಆಗಲ್ಲ ನಿಮಗೆ, ಏನು ವೇಸ್ಟೇಜ್ ಬರಲ್ಲ ಇದರಲ್ಲಿ.
ವೇಸ್ಟೇಜ್ ಏನು ಬರಲ್ಲ ಸರ್. ಈಗ ಸುಲಿಯೋದು.
ಮತ್ತೆ ನೀವು ಇನ್ನೊಂದು ಏನ್ ಮಾಡ್ಬೋದು ಅಂದ್ರೆ, ಈಗ ಕರೆಂಟ್ ಇರಲಿಲ್ಲ ಅಂತ ತಿಳ್ಕೊಳ್ಳಿ, ಅವಾಗ ನಾವು ಇದನ್ನ ಇಂಜಿನ್ ಫಿಕ್ಸ್ ಮಾಡ್ಕೊಡ್ತೀವಿ.
ಓಕೆ, ಇಂಜಿನ್ ಪೆಟ್ರೋಲ್ ಇಂಜಿನ್ ಫಿಕ್ಸ್ ಮಾಡ್ಕೊಡ್ತೀವಿ,
ಆ ಪೆಟ್ರೋಲ್ ಇಂಜಿನ್ ನೀವೇನ್ ಫಿಕ್ಸ್ ಮಾಡ್ಕೊಡ್ತೀವಲ್ಲ, ಅದು 1.5 ಲೀಟರ್ ಪೆಟ್ರೋಲ್ ಹಾಕೊಂಡು ಇದು ಮಾಡ್ಕೊಳ್ಬೋದು, ಹೊಡಿಬೋದು ಆರಾಮಾಗಿ.
ಹೊಡಿಬೋದು ಸರ್. ಈಗ ಪೆಟ್ರೋಲ್ ಇಂಜಿನ್ ಫಿಟ್ ಮಾಡ್ತೀವಿ ಅಂದರೆ ಅದು ಎಷ್ಟು HP fit ಮಾಡಿಕೊಡ್ತೀರಾ?
ಸರ್ ಅದು 1.5 HP, ಇದು 1.5 HP, 2 HP ಆ ಥರ
ಒಂದು. ಹಾಂ ಸರ್, ಈಗ 1.5 HP 2 HP fit ಮಾಡಿದರೆ ಅವರಿಗೆ ಎಷ್ಟು ಮೈಲೇಜ್ ಬರ್ಬೋದು ಅದು?
ಸರ್. ಮೈಲೇಜ್ ಅಂದ್ರೆ ಅದೇನು ಹೇಳ್ತಿರಲ್ವಾ ನಾನು, ಅದು ಈಗ 1.5 ಲೀಟ್ರಿಗೆ 1 ಗಂಟೆ ಹೊಡ್ಕೋಬೋದು. 1.5 ಲೀಟರ್ ಪೆಟ್ರೋಲ್ ಹಾಕಿದ್ರೆ, ಇಲ್ಲ 1 ಲೀಟರ್ ಪೆಟ್ರೋಲ್ ಹಾಕಿದ್ರೆ 1.5 ಗಂಟೆ ಇದನ್ನು ಹೊಡ್ಕೋಬೋದು, ಆರಾಮ ಹೊಡ್ಕೋಬೋದು, ಏನೋ ಇದಿಲ್ಲ.
1.5 ಲೀಟ್ರ್ ಒಂದು ಹೊಡ್ಕೋಬೋದು, ಆರಾಮ ಹೊಡ್ಕೋಬೋದು.
ಇದು 6 ಬೆಲ್ಟಿನ machine ಇದರಲ್ಲಿ, ಇದು 6 ಬೆಲ್ಟಿನ machine.
ಹಾಂ, ಓಕೆ, ದೊಡ್ಡ ಮಿಷಿನ್ನು. ಓಕೆ,
ಇದು 1 ಗಂಟೆಗೆ 24 ಡಬ್ಬ ಸುಲಿಗೆ ಕೊಡುತ್ತೆ. ಗಂಟೆಗೆ ಬಂದ್ಬಿಟ್ಟು 12 ಚೀಲದಿಂದ 11 ಚೀಲ ಸುಲಿಯುತ್ತೆ.
12 ಚೀಲದಿಂದ 11 ಚೀಲ ಸುಲಿಯುತ್ತೆ. ಓಕೆ
ಸುಲಿಯುತ್ತೆ. ಮತ್ತೆ ಇದರಲ್ಲೂ ಅಷ್ಟೇ ನಿಮಗೆ, ಇದರಲ್ಲೂ ಅಷ್ಟೇ ನುಚ್ಚು ಬರುವಂತ ಫೆಸಿಲಿಟಿ ಮಾಡಿದೀವಿ.
ಓಕೆ, 6
ಯಾವುದು ಇದು 6 ಬೆಲ್ಟಿಂದ್ರಲ್ಲಿ ನಿಮಗೆ 2 ಬೆಲ್ಟಿಂದ ಹಿಡಿದ್ಬಿಟ್ಟು 24 ಬೆಲ್ಟಿನ ತನಕನೂ ಇದು ಸಿಗುತ್ತೆ machine ನಮ್ಮ ಹತ್ರ ಅವೈಲಬಲ್ ಇದೆ.
ಓಕೆ, machine ಸಿಗುತ್ತೆ.
24 ಬೆಲ್ಟ್ ತನಕ, 2 ಬೆಲ್ಟಿನ machine 22 belt, 4 belt, 6, 8, 10, 12, ಅಲ್ಲಿಂದ 24 ತನಕನೂ ಸಿಗುತ್ತೆ ನಿಮಗೆ.
ಹಾಂ ಹಾಂ, 24ರ ತನಕನೂ ಸಿಗುತ್ತೆ.
ಮತ್ತೆ ನಾವು ಏನಂದ್ರೆ A to Z ಫೆಸಿಲಿಟಿನೂ ಮಾಡ್ಕೊಡ್ತೀವಿ. ಯಾವ ಥರ ಅಂದ್ರೆ ನಿಮಗೆ ಮತ್ತೇನ್ ಸಿಗುತ್ತೆ ಅಂದ್ರೆ, ಈಗ ನೋಡಿ ನಿಮಗೆ ಒಂದು ಸೆಟಪ್ ಕಂಪ್ಲೀಟ್ ರೈತರಿಗೆ ಯಾವುದೇ ತರ ಅಂತ ಇದು ಅವಶ್ಯಕತೆನೇ ಇಲ್ಲ.
ಕಂಪ್ಲೀಟ್ ಸೆಟಪ್.
ಅಂದ್ರೆ ಅವ್ರು ತೊಟ್ಟಿ ತೋಡ್ಬೇಕು, ಅಲ್ಲಿ ಅಡಿಕೆ ಸುರಿಬೇಕು, ಆ ತರ ಅವಶ್ಯಕತೆ ಇಲ್ಲ.
ಹಾಂ ಹಾಂ
ತೊಟ್ಟಿ ಫಿಕ್ಸ್ ಮಾಡ್ಕೊಡ್ತೀವಿ. ಆ ತೊಟ್ಟಿಯಲ್ಲಿ ಏನಂದ್ರೆ ನೀವು ಅಡಿಕೆನ ತಗೊಂಬಂದು ಸುರಿದ್ರೆ ಆ ಡೈರೆಕ್ಟ್ ಕನ್ವೇಯರ್ ಮೂಲಕ ಇದು ಹೋಗುತ್ತೆ, ಆ ಮಿಷಿನಿಗೆ ಬರುತ್ತೆ.
ಹಾಂ, ಮಿಷಿನಿಗೆ ಬರುತ್ತೆ. ಓಕೆ,
ಮಿಷಿನಿಂದ ಮತ್ತೆ ಇಲ್ಲಿಗೆ ಬಂದಾಗ ಇಲ್ಲಿಂದ ಮತ್ತೆ ಸಿಪ್ಪೆ ಕನ್ವೇಯರ್ ಫಿಕ್ಸ್ ಮಾಡ್ಕೊಡ್ತೀವಿ, ಮತ್ತೆ ಟ್ಯಾಕ್ಟ್ರಿಗೆ ಹೋಗ್ಬೇಕು.
ಫ್ಯಾಕ್ಟ್ರಿಗೆ ಹೋಗ್ಬಿಡುತ್ತೆ ಲೋಡಿಂಗ್.
ರೈತರದ್ದು ಅಲ್ಲಿ ಏನು ನಮ್ಮ ಕೈಯಿಂದ ಕೆಲಸನೇ ಇರಲ್ಲ, ಲೇಬರ್ ಕೆಲಸನೇ ಇರಲ್ಲ.
ಲೇಬರ್ ಕೇಳೋದೇ ಇಲ್ಲ, ಲೇಬರ್ ಕೇಳೋದೇ ಇಲ್ಲ. ಓಕೆ,
ಮತ್ತೆ ಇದು ಬಂದ್ಬಿಟ್ಟು ಗೊರಬ್ಲು machine. ಇದು ಬಂದ್ machine. ಅದರಿಂದ ಏನ್ ಬರುತ್ತಲ್ಲ, machine ಹಾಕಿರ್ತೀವಲ್ಲ, ಅದರಿಂದ ನಮಗೆ ಗೋಟ್ ಉಳಿದಿರುತ್ತಲ್ಲ, ಆ ಗೋಟ್ನ ಇದಕ್ಕೆ ಹಾಕೋದು.
ಆ ಗೋಟ್ನ ಇದಕ್ಕೆ ಹಾಕೋದು.
ಇದಕ್ಕೆ ಹಾಕೋದು.
ಹಾಂ,
ಇದರಲ್ಲಿ ನಮಗೆ ಏನಂದ್ರೆ ವೈಬ್ರೇಟರ್ ಸಿಸ್ಟಮ್ machine ಬರುತ್ತೆ.
ಓಕೆ,
ಅಂದ್ರೆ ಇದು ಜಲ್ಡಿ ಮಾಡ್ಕೊಡೋಂಥದ್ದು. ಇದು ನಾರ್ಮಲ್, ಇದು ವೈಬ್ರೇಟರ್ ಇಲ್ದಿದ್ದು, ವೈಬ್ರೇಟರ್ ಲೆಸ್ machine ಇದು.
ಜಲ್ದಿ ಮಾಡಿ. ಓಕೆ, ಇದು ನಾರ್ಮಲ್ machine, ಇದರಲ್ಲೂ ವೈಬ್ರೇಟರ್ ಬರುತ್ತೆ.
ಇದು ಇದರಲ್ಲಿ ವೈಬ್ರೇಟರ್ ಬರುತ್ತೆ.
ಓಕೆ
ಇದರಲ್ಲಿ ಏನಂದ್ರೆ ನಿಮಗೆ ಹಸಿ ಗೊರಬ್ಲು ಸುಲಿಬೋದು, ಒಣ ಹಸಿ ಗೊರಬ್ಲು ಹೆಂಗೆ ಅಂದ್ರೆ ಅದರಿಂದ ನಿಮ್ಗೆ ಏನು ಇದು ಬರುತ್ತಲ್ಲ 70%, ಇನ್ನೊಂದು 30% ಅದನ್ನ ಗಾಳಿಗೆ ಒಂದಿನ ಒಣಗಿಸ್ಕೊಂಡ್ಬಿಟ್ಟು ಇದಕ್ಕೆ ಹಾಕಂಥದ್ದು. ಇದು ಗೊರಬಲು ಸುಲಿಯುವಂಥ machine ಇದು.
ಓಕೆ ಸರ್, ಇದು price ಏನಾಗುತ್ತೆ ಇದು?
ಇದು price ಬಂದ್ಬಿಟ್ಟು 65,000.
65,000.
65,000 price ಇದು.
ಇದರಲ್ಲಿ ಎರಡು ಬುಟ್ಟಿ ಹಾಕ್ಬೋದು. ಎರಡು ಪಟ್ಟಿ
ಕೆಪಾಸಿಟಿ 2ರಿಂದ 2.5 ಬುಟ್ಟಿ ಕೆಪಾಸಿಟಿ ಇದ್ರದ್ದು.
ಕೆಪಾಸಿಟಿ. 1 ಅವರಲ್ಲಿ ಪ್ರೊಡಕ್ಷನ್ ಎಷ್ಟು ಹೋಗ್ಬೋದು ಇದರಲ್ಲಿ?
ಸರ್ ಇದು 1 ಅವರ್ ಅಲ್ಲಿ ಅಂತ ಇಲ್ಲ, ಇದು ಒಂದು 2.5 ಪುಟ್ಟಿ ಹಾಕಿದ್ರೆ 5ರಿಂದ 6 ನಿಮಿಷ ಸಾಕು ಇದಕ್ಕೆ. ನೀವು ಅದೇ ಥರ ಎಷ್ಟು ಹಾಕೋಬಹುದು.
5ರಿಂದ 6 ನಿಮಿಷ.
ಇದ್ರ ಕೆಲಸ ಬಂದ್ಬಿಟ್ಟು 5ರಿಂದ 6 ನಿಮಿಷ ಅಷ್ಟೇ.
5ರಿಂದ 6 ನಿಮಿಷ ಅಷ್ಟೇ.
6 ನಿಮಿಷ ಅಷ್ಟೇ.
ಮಿನಿ, ಅದರಲ್ಲೇ ಮಿನಿ ಮಿನಿಮಮ್ ಒಂದು ಪುಟ್ಟಿ ಹಾಕ್ಬೋದು.
ಮಿನಿ ಇದರಲ್ಲಿ
ಮಿನಿಮಮ್ 1 ಫುಟ್.
1 ಪುಟ್ಟಿ ಕೆಪಾಸಿಟಿ ಇದು. ಇದು ಬಂದ್ಬಿಟ್ಟು 2 ಬೆಲ್ಟಿನ machine. ಈ 2 ಬೆಲ್ಟಿನ machine ಅಲ್ಲಿ ಇದು ಎಷ್ಟು ಅಂದ್ರೆ 8ರಿಂದ 10 ಡಬ್ಬ ನಿಮಗೆ ಸುಲಿಗೆ ಆಗುತ್ತೆ.
ಓಕೆ ಓಕೆ
ಇದು ಬಂದ್ಬಿಟ್ಟು 6 ಬೆಲ್ಟಿನ machine. 6 ಬೆಲ್ಟಿಂದ್ರಲ್ಲಿ 20ರಿಂದ 28 ಡಬ್ಬ ಸುಲಿಗೆ ಆಗುತ್ತೆ.
ಓಕೆ,
ಮತ್ತೆ ಎಷ್ಟು ಇದು ಎಷ್ಟು HP motor ಹಾಕ್ತೀವಿ ಇದಕ್ಕೆ ಅಂದ್ರೆ 3 HP motor.
3 HP 6 ಬೆಲ್ಟ್ ಇದಕ್ಕೆ.
ಅದಕ್ಕೆ 6 ಬೆಲ್ಟಿಂದಕ್ಕೆ. ಅದೇ 8 ಬೆಲ್ಟಿಂದ ಬಂದ್ರೆ ಅದಕ್ಕೂ 3 HP motor. ಅದ್ರ ಕೆಪಾಸಿಟಿ ಬಂದ್ಬಿಟ್ಟು 33ರಿಂದ 35 ಡಬ್ಬ.
ಓಕೆ,
10 ಬೆಲ್ಟಿನ machine, 10 ಬೆಲ್ಟಿನ machine ನಮ್ಮ ಹತ್ರ ಅವೈಲೇಬಲ್ ಇದೆ.
ಹಾಂ
ಆ 10 ಬೆಲ್ಟಿನ machine ಅದಕ್ಕೂ 3 HP motor.
ಹಾಂ
ಮತ್ತೆ ನೀವು ತೂಕದ ಲೆಕ್ಕಕ್ಕೆ ಬಂದ್ರೆ 750 kg ಸುಲಿಯುತ್ತೆ. ಮತ್ತೆ 43ರಿಂದ 45 ಡಬ್ಬ. ಇದೆಲ್ಲ ನಮ್ಮ GKVK, ಇಲ್ಲೇ GKVK ಎಲ್ಲ ಈ ಎಲ್ಲ ಮಿಷಿನ್ಗಳು ಬಂದ್ಬಿಟ್ಟು GKVK approved machines ಇವೆಲ್ಲ.
ಹಾಂ, ಓಕೆ
ರೈತರಿಗೆ ಇನ್ನೊಂದು ಅನುಕೂಲ ಮಾಡ್ಕೊಟ್ಟಿದ್ದೀವಿ. ಏನ್ ಅನುಕೂಲ ಮಾಡ್ಕೊಟ್ಟಿದೀವಿ ಅಂದ್ರೆ, ಅವರು ಎಲ್ಲಿಗಾರು ಈಗ ಬಾಡಿಗೆ ಹೊಡ್ಕೋಬೇಕು, ಆ ಬಾಡಿಗೆ ಹೊಡ್ಕೊಂಡು ಹೋಗೋಸ್ಕರ ನಾವು ಎತ್ತಿನ ಗಾಡಿ ಮೂಲಕ ಈಗ ಆ ತರ ಒಂದು ಇದನ್ನ ಚಾಸಿ ಇದು ಮಾಡ್ಬಿಟ್ಟು ಅದನ್ನ ಅದ್ರ ಮೇಲೆ machine ಫಿಟ್ ಮಾಡಿದೀವಿ.
ಓಕೆ, ಚಾರ್ಜಿ ಮಾಡಿ ಮಾಡಿದ್ದೀರಾ?
ಅವ್ರು ಎಲ್ಲಿಗೆ ಬೇಕಾದ್ರೂ machine ತಗೊಂಡು ಹೋಗ್ಬೋದು.
ಓಕೆ, ತಗೊಂಡೋಗ್ಬೋದು.
ಇದನ್ನ ಬಾಡಿಗೆ ಮೂಲಕ ಉಪಯೋಗಿಸ್ಕೋಬಹುದು.
ಹಾಂ
ಇದು ಬಂದ್ಬಿಟ್ಟು ಅಡಿಕೆ ತೊಟ್ಟಿ. ಇದು ಇದರಲ್ಲಿ ಅಡಿಕೆ ಕಂಟೈನರ್ ಅಂತೀವಿ ನಾವು. ಇದರಲ್ಲಿ ಅಡಿಕೆನ ಇದ್ ಮಾಡ್ಬೋದು. ಅಡಿಕೆನ ಹಾಕ್ಬಿಟ್ಟು ಆ ಅಡಿಕೆ ಇದು ಅಡಿಕೆನ ಕಾಯ್ದ ಮಿಷಿನಿಗೆ ಬರುತ್ತೆ.
ಹಾಂ,
ಓಕೆನಾ? ಇದು ಬಂದ್ಬಿಟ್ಟು ಅಡಿಕೆ ಅಂಡೆ, ಇದು ಅಡಿಕೆ ಬೇಸ್ ಅಂತದ್ದು.
ಅಡಿಕೆ ಅಂಡೆ.
ಇದು ಸ್ಟೀಲಿಂದ, ಇದು ಕಂಪ್ಲೀಟ್ ಸ್ಟೀಲ್ 403 ಗ್ರೇಡು.
ಓಕೆ, ಸ್ಟೈನ್ಲೆಸ್ ಸ್ಟೀಲ. ಹ್ಞೂ ಹ್ಞೂ
ಇದು ಸ್ಟೀಲಿಂದ ಬಂದ್ಬಿಟ್ಟು ನಮ್ಮಲ್ಲಿ ಇದು ಅವೈಲಬಲ್ ಇದೆ.
ಓಕೆ,
ನಮ್ಮಲ್ಲಿ A to Z ನಮ್ಮಲ್ಲಿ ಈ ತರ ಅಂತ ಏನಿಲ್ಲ. ಅಡಿಕೆಗೆ ಸಂಬಂಧಪಟ್ಟ ಎಲ್ಲ, ಅಡಿಕೆಗೆ ಸಂಬಂಧಪಟ್ಟ ಎಲ್ಲ ಅಂದ್ರೆ ಅಡಿಕೆ ಒಂದು ರೈತರದು ಇನ್ವಾಲ್ವ್ಮೆಂಟ್ ಇಲ್ದಂಗೆ A to Z ಸುಲಿಗೆ ಆಗಿ ಫ್ಯಾಕ್ಟ್ರಿ ಹೋಗೋ ತನಕನು ನಮ್ಮ ಹತ್ರ ಮಿಷಿನ್ಸ್ ಇದೆ, ಅವೈಲಬಲ್ ಇದೆ.
ಹಾಂ, ಮೆಷಿನರಿ ಸಿಗುತ್ತೆ.
machine ಸಿಗುತ್ತೆ.
ಸರ್, ಈಗ ನಮ್ಮ ಕರ್ನಾಟಕದಿಂದ ನೀವು ಯಾವ ರೀತಿ ಡೆಲಿವರಿ ಕೊಡ್ತಾ ಇದ್ದೀರಾ? ಇಲ್ಲ ಡೀಲರ್ಸ್ ಇದ್ದಾರಾ ಅಥವಾ ನೀವೇ ಎಲ್ಲ ಕಡೆನೂ ಡೆಲಿವರಿ ಕೊಡ್ತಾ ಇದ್ದೀರಾ?
ಸರ್, ನಮ್ಮ ಹತ್ರ ಎಲ್ಲ ಬಂದ್ಬಿಟ್ಟು ಎಲ್ಲ ಡಿಸ್ಟಿಕ್ ಅಲ್ಲೂ ಡೀಲರ್ಸ್ ಇದ್ದಾರೆ, ಮತ್ತೆ ಎಲ್ಲ ಊರುಗಳಲ್ಲೂ ಡೀಲರ್ಸ್ ಇದ್ದಾರೆ.
ಹಾಂ
ನಿಮಗೆ ಯಾವ ಊರಲ್ಲಿ ನಿಮಗೆ ಬೇಕು ಕಾಂಟ್ಯಾಕ್ಟ್ಸ್ ಅಂದ್ರೆ, ಇದು ಬಂದ್ಬಿಟ್ಟು ಆಲ್ ಓವರ್ ಕರ್ನಾಟಕ ಅವೈಲಬಲ್ ಇದೆ ಮಿಷಿನ್ಸ್.
ಹಾಂ ಹಾಂ
ಮತ್ತೆ 24/7 ನಮ್ದು ಸರ್ವಿಸ್ ಅವೈಲಬಲ್ ಇದೆ.
ಓಕೆ,
ಮತ್ತೆ ಎಲ್ಲ ಪ್ರತಿಯೊಂದು ಡಿಸ್ಟಿಕ್, ಪ್ರತಿಯೊಂದು ತಾಲೂಕಲ್ಲೂ ಕೂಡ ನಮ್ದು ಡೀಲರ್ಸ್ ಇದ್ದಾರೆ. ನಿಮಗೆ ನಮ್ಮ ಒಂದು ಡೈರೆಕ್ಟ್ ಅಂಗಡಿ ಕಾಂಟ್ಯಾಕ್ಟ್ ಮಾಡೋಕ್ಕಾಗಿಲ್ಲ ಅಂದ್ರೆ ನಾವು ಡೀಲರ್ಸ್ ನಂಬರ್ ಕೊಡ್ತೀವಿ. ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಡೀಲರ್ಸ್ ನಂಬರ್ ಕೊಡ್ತೀವಿ, ಅಲ್ಲೇ ಹೋಗಿ ನೀವು machine ಪರ್ಚೇಸ್ ಮಾಡ್ಬೋದು.
ಓಕೆ,
ನಿಮಗೆ ಎಲ್ಲ details ಅಲ್ಲೇ ಸಿಗುತ್ತೆ. ಇಲ್ಲ ನಮ್ದು ಮ್ಯಾನುಫ್ಯಾಕ್ಚರ್ ಯೂನಿಟ್ಗೆ ಬರ್ತೀವಿ ಅಂದ್ರೆ ಮ್ಯಾನುಫ್ಯಾಕ್ಚರ್ ಯೂನಿಟ್ಗೆ ಬಂದ್ಬಿಟ್ಟು ಅಲ್ಲಿ ಮಿಷಿನ್ಗಳನ್ನ ನೋಡ್ಬೋದು ನೀವು.
ನೋಡ್ಬೋದು.
ಮತ್ತೆ ನಿಮಗೆ ಸರ್ವಿಸ್ ಇಂದು ಮೇನ್ ಸರ್ವಿಸ್ ಬಂದ್ಬಿಟ್ಟು ದಿನದ 24 ಗಂಟೆ ಸರ್ವಿಸ್ ಇರುತ್ತೆ. ನೀವು ಯಾವ ಟೈಮಲ್ಲಿ ಫೋನ್ ಮಾಡಿದ್ರು ಕೂಡ ನಮ್ದು ಕಾರು, ಬೈಕ್ ಎಲ್ಲ ಇದಾವೆ. ಆ ಟೈಮಿಗೆ ಬಂದ್ಬಿಟ್ಟು ನಿಮಗೆ ಸರ್ವಿಸ್ ಅವೈಲಬಲ್ನ ಇದು ಮಾಡ್ಕೊಡ್ತೀವಿ.
ಸರ್ವಿಸ್ ಕೊಡ್ತಾರೆ,
ವಿತ್ in 1 ಅವರ್ ಇಲ್ಲ ಹಾಫ್ ಅನ್ ಅವರ್ ಕೊಡ್ತೀವಿ.
ಅಷ್ಟರೊಳಗೆ ಸರ್ವಿಸ್ ಕೊಡ್ತಾರೆ ಎಲ್ಲ ಕಡೆಗೆ. Thank you sir.
Okay.